ಅಕ್ಕಿ ಬೇಕು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಗಂಟೆ ಕೇಳ್ತಾರೆ ಕೆಲವು ಕಡೆ, ಕೆಲವು ಕಡೆ ಹಣ ಬೇಕು ಅಂತಾರೆ. ಆದರೆ ಮೆಜಾರಿಟಿ ಬಹುಜನ ಅಕ್ಕಿ ಬೇಕು ಅಂತ ಹೇಳಿದ್ದಾರೆ. ಅಕ್ಕಿ ಈಗ ಕೊಡಬೇಕನ್ನೋ ಪ್ರಯತ್ನನೂ ಕೂಡ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗನೆ ಅದನ್ನು ತೀರ್ಮಾನ ಮಾಡ್ತೀವಿ.
ಯಾವ್ಯಾವ ರಾಜ್ಯಗಳಿಂದ
ಅಲ್ಲಿವರೆಗೂ ಕೂಡ ಡಿ ಬಿ ಟಿ ಕೊಡ್ತಾಯಿದ್ದೀವಿ, ಹಣ ಕೊಡ್ತಾಯಿದ್ದೀವಿ.
ಅಲ್ಲ, ಸಾಕಷ್ಟು ಜನ ಹಣ ಬೇಡ, ಅಕ್ಕಿನೇ ಬೇಕು ಅಂತ ಉದಾಹರಣೆ, ಅಕ್ಕಿ ತಿಂಗಳ ತಿನ್ಬೋದು, ಹಣ ಖರ್ಚಾಗ್ಬಿಡುತ್ತೆ ಅಂತ ಒಂದು ಒತ್ತಾಯ ಮಾಡ್ತಾರೆ.
ಅದೇ ಅಕ್ಕಿ ಕೊಡೋಣ, ಅಕ್ಕಿ ಕೊಡಬೇಕಂತ ಯೋಚನೆ ಇದೆ.
ಹಾಂ,
ಸೊ ಆದಷ್ಟು ಬೇಗ ತೀರ್ಮಾನ ತೆಗೆದುಕೊಳ್ಳೋಣ.
ಅಂದರೆ ಯಾವ್ಯಾವ ರಾಜ್ಯದಿಂದ ಖರೀದಿ ಇದೆ ಮುಂದಾಗಿದೆ?
ಖರೀದಿ ಆಂಧ್ರ ಪ್ರದೇಶ ಇದೆ, ರೇಟ್ ಕುದುರ್ತಾ ಇಲ್ಲ. ತೆಲಂಗಾಣ ಇವತ್ತೆಲ್ಲ ರೇಟ್ಗಳು ಸ್ವಲ್ಪ ಜಾಸ್ತಿ ಆಗಿದೆ. ಈ ಸಾರಿ ಉತ್ಪಾದನೆ ಕಡಿಮೆ ಆಗಿದೆ. ಆದರೂ ಕೂಡ ನಾವು ಮಾತು ಕೊಟ್ಟಿದ್ದೀವಿ, ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ತೀವಿ.
Okay, C M ಅವರು ಮತ್ತು ಆಹಾರ ಇಲಾಖೆಯಿಂದ ಎಷ್ಟು ಜನಕ್ಕೆ ಈ ಅಕ್ಕಿ ಕೊಡೋದು ಬೇಕಾದ್ರೆ ಹಣ ಕೊಡಬೇಕಾದ್ರೆ ಶೇಕಡ ಅರವತ್ತರಷ್ಟು ಜನ ಅಕ್ಕಿನೇ ಬೇಕು ಅಂತ ಕೇಳಿದ್ದಾರೆ ಅಂತ ಸರ್ವೆ ವರದಿ ಬಂದಿದೆ.
Thank you. ಹ್ಞೂ ಹ್ಞೂ ಹ್ಞೂ
ಸೊ ಈ ಬಗ್ಗೆ ಏನೇನು?
ಅಕ್ಕಿ ಬೇಕು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಗಂಟೆ ಕೇಳ್ತಾರೆ ಕೆಲವು ಕಡೆ, ಕೆಲವು ಕಡೆ ಹಣ ಬೇಕು ಅಂತಾರೆ. ಆದರೆ ಮೆಜಾರಿಟಿ ಬಹುಜನ ಅಕ್ಕಿ ಬೇಕು ಅಂತ ಹೇಳಿದ್ದಾರೆ. ಅಕ್ಕಿ ಈಗ ಕೊಡಬೇಕನ್ನೋ ಪ್ರಯತ್ನನೂ ಕೂಡ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗನೆ ಅದನ್ನು ತೀರ್ಮಾನ ಮಾಡ್ತೀವಿ.
ಯಾವ್ಯಾವ ರಾಜ್ಯಗಳಿಂದ?
ಅಲ್ಲಿವರೆಗೂ ಕೂಡ ಡಿ ಬಿ ಟಿ ಕೊಡ್ತಾಯಿದ್ದೀವಿ, ಹಣ ಕೊಡ್ತಾಯಿದ್ದೀವಿ.
ಅಲ್ಲ, ಸಾಕಷ್ಟು ಜನ ಹಣ ಬೇಡ, ಅಕ್ಕಿನೇ ಬೇಕು ಅಂತ ಉದಾಹರಣೆ, ಅಕ್ಕಿ ತಿಂಗಳ ತಿನ್ಬೋದು, ಹಣ ಖರ್ಚಾಗ್ಬಿಡುತ್ತೆ ಅಂತ ಒಂದು ಒತ್ತಾಯ ಮಾಡ್ತಾರೆ.
ಅದೇ ಅಕ್ಕಿ ಕೊಡೋಣ, ಅಕ್ಕಿ ಕೊಡಬೇಕಂತ ಯೋಚನೆ ಇದೆ.
ಹಾಂ,
ಸೊ ಆದಷ್ಟು ಬೇಗ ತೀರ್ಮಾನ ತೆಗೆದುಕೊಳ್ಳೋಣ.
ಅಂದರೆ ಯಾವ್ಯಾವ ರಾಜ್ಯದಿಂದ ಖರೀದಿ ಇದೆ ಮುಂದಾಗಿದೆ?
ಖರೀದಿ ಆಂಧ್ರ ಪ್ರದೇಶ ಇದೆ, ರೇಟ್ ಕುದುರ್ತಾ ಇಲ್ಲ. ತೆಲಂಗಾಣ ಇವತ್ತೆಲ್ಲ ರೇಟ್ಗಳು ಸ್ವಲ್ಪ ಜಾಸ್ತಿ ಆಗಿದೆ. ಈ ಸಾರಿ ಉತ್ಪಾದನೆ ಕಡಿಮೆ ಆಗಿದೆ. ಆದರೂ ಕೂಡ ನಾವು ಮಾತು ಕೊಟ್ಟಿದ್ದೀವಿ, ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ತೀವಿ.